ಎರಡು ದಶಕಗಳ ನಂತರ ಕೋಡೇಗಂಡ್ಲು ರಸ್ತೆಗೆ ಡಾಂಬರೀಕರಣ, ನೂತನ ರಸ್ತೆಗೆ ಚಾಲನೆ ಕೊಟ್ಟ ಶಾಸಕ ರವಿಕುಮಾರ್. ಚಿಂತಾಮಣಿ ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೊಮ್ಮೇಪಲ್ಲಿ ಕ್ರಾಸ್ನಿಂದ ಕೋಡೇಗಂಡ್ಲು ಗ್ರಾಮದವರೆಗೂ ರಸ್ತೆ ಇಪ್ಪತ್ತು ವರ್ಷಗಳಿಂದ ತೀರಾ ಹದಗೆಟ್ಟಿದ್ದು, ವಾಹನ ಸವಾರರು ಓಡಾಡಲು ಹರಸಾಹಸ ಪಡುವಂತಾಗಿದ್ದು, ರಸ್ತೆಯನ್ನ ಶಾಸಕ ರವಿಕುಮಾರ್ ಅವರ ಅನುದಾನದಲ್ಲಿ ಡಾಂಬರೀಕರಣ ಮಾಡಿ ನೂತನ ರಸ್ತೆಗೆ ಕೋಡೇಗಂಡ್ಲು ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಕೆಎಂ ಕೃಷ್ಣಾರೆಡ್ಡಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಚೇಳೂರು ಮುಖ್ಯ ರಸ್ತೆಯಿಂದ ಕೋಮೇಪಲ್ಲಿ, ಕೋಡೇಗಂಡ್ಲು, ಟುವಾಕಲಹಳ್ಳಿ, ಕೋನೇಪಲ್ಲಿ ಮಾರ್ಗವಾಗಿ ಬರಡುಗುಂಟೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಡಾಂಬರೀಕರಣ ಮಾಡಿಸಿದ್ದು ಬಿಟ್ರೆ ಮತ್ತೆ ಯಾವ ರಾಜಕೀಯ ನಾಯಕರು ರಸ್ತೆ ಅಭಿವೃದ್ಧಿ ಮಾಡಿಸಿದ್ದಿಲ್ಲ. ಈಗಿನ ಶಾಸಕರಾದಂತಹ ರವಿಕುಮಾರ್ ಅವರು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶಾಸಕರಿಗೆ ನೀಡಿರುವ ಹತ್ತು ಕೋಟಿ ವಿಶೇಷ ಅನುದಾನದಲ್ಲಿ ಚಿಲಕಲನೇರ್ಪು ಹೋಬಳಿಯ ಕೋಡೇಗಂಡ್ಲು ರಸ್ತೆಗೆ ಎರಡು ಕೋಟಿ ತೊಂಬತ್ತು ಲಕ್ಷ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಮಾಡಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಶಾಸಕರಾದ ರವಿಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಕಳೆದ ಫೆಬ್ರವರಿ ತಿಂಗಳಲ್ಲಿ ರಾಜ್ಯದ ನೂರ ಎಂಬತ್ತೊಂಬತ್ತು ಜನ ಶಾಸಕರಿಗೆ ತಲಾ ಹತ್ತು ಕೋಟಿಯಂತೆ ಘೋಷಣೆ ಮಾಡಿದ್ದ ವಿಶೇಷ ಅನುದಾನದಲ್ಲಿ ಹಲವು ಕಾಮಗಾರಿಗಳನ್ನು ಮಾಡಲಾಗ್ತಿದೆ ಎಂದರು. ಇನ್ನು ಮುಖ್ಯವಾಗಿ ಚಿಲಕಲನೇರ್ಪು ಹೋಬಳಿಯ ಹಲವು ರಸ್ತೆಗಳು ದಶಕಗಳಿಂದ ಅಭಿವೃದ್ಧಿ ಕಾಣದೇ ಇದ್ದುದರಿಂದ ಕೋಡೇಗಂಡ್ಲು ಗ್ರಾಮ ಸಂಪರ್ಕ ರಸ್ತೆಗೆ ಎರಡು ಕೋಟಿ ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲಿದ್ದು, ಎರಡನೇ ಆದ್ಯತೆಯಾಗಿ ಸಾದಲಿ ಎರಡು ರಸ್ತೆ, ಕಸಬಾ ಹೋಬಳಿಯಲ್ಲಿ ಒಂದು ರಸ್ತೆ ಮತ್ತು ಜಂಗಮಕೋಟೆ ಸೇರಿ ಹಲವು ರಸ್ತೆಗಳ ಅಭಿವೃದ್ಧಿಗೆ ಮುಂದಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಬಂಕ್ ಮುನಿಯಪ್ಪ, ಎನ್ವಿ ಶ್ರೀರಾಮರೆಡ್ಡಿ, ಭರತ್ ಕುಮಾರ್, ಬಶೀರ್, ರಾಘವೇಂದ್ರ, ಗುತ್ತಿಗೆದಾರ ದೇವರಾಜ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಕೊಡು, ಹಾರ ಕೊಡು ಅಲ್ಲಿ.
ಅಣ್ಣ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಮುನ ಮುನ ಬಣ್ಣ.
ನಿಂತ್ಕೊಂಡ್ರೆ ಹಿಂಗ್ ತೆಗಿಯೋದು.
ಯಾರು ಹೇಳ್ರಿ ನಂಗೆ ಸಾಲು? ಹಾಕ್ತೀನಿ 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 ಹಾಕ್ತೀನಿ. ಎತ್ಕೊಂಬ, ಹಾರಗಳು ಎತ್ಕೊಂಬರಲ್ಲಿ. ಆ ಸ್ವೀಟ್ ಎಲ್ಲ ಕೊಡು.
ನಮ್ದೆಲ್ಲ ನಡೀತದೆ.
అయిప ఫోన్ కతో బాగా రాదు.
ಎರಡು ನಿಂತ್ಕೊಂಡು ಅವನು.
ಶ್ರೀನಿವಾಸ್ ಮಾಡಿದ್ದೆ ಫೋನ್ ಪೊಲೀಸ್.
ಬರ್ರಿ ಬರ್ರಿ, ಹಿಂಗೆ ಬರ್ರಿ. ಪೂಜೆ ನಡೀತಾ ಇದೆ, ಬರ್ರಿ ದೇವ್ರಿಗೆ.
ನಾ ಅಲ್ಲಿ ಇರ್ತೀರಿ, ಇಲ್ಲಿ ಬಂದುಬಿಟ್ಟಿದ್ರಲ್ಲ ನನ್ನ ಅಧ್ಯಕ್ಷರ.
ಸದರಿ ಚಿಲಕಲನೇರ್ಪು ಹೋಬಳಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಇವತ್ತಿನ ದಿವಸ ಈ ಹೊಸ ಬುಡುಗುಂಟೆಯಿಂದ ಕೊನ್ನೆಪಲ್ಲಿ ಕ್ರಾಸ್ನಿಂದ ಟಿ ಸಿ ರಸ್ತೆವರೆಗೂ ರಸ್ತೆ ಡಾಂಬರೀಕರಣ ಬಹಳ ಅಗತ್ಯವಿದ್ದಾಗ ಅಗತ್ಯವಿತ್ತು. ಅದನ್ನು ಇವಾಗ ನಮ್ಮ ಶಾಸಕರು ಎಲ್ಲರ ಬೇಡಿಕೆಯಂತೆ, ಎಲ್ಲರೂ ಕೋರಿಕೆಯಂತೆ, ಎಲ್ಲ ಸಾರ್ವಜನಿಕರು ಮತ್ತು ಮುಖಂಡರ ಕೋರಿಕೆಯಂತೆ ಇವತ್ತಿನ ದಿವಸ ನಮಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಟ್ಟಿದ್ದಾರೆ. ಅವ್ರಿಗೆ ಪ್ರಪ್ರಥಮವಾಗಿ ನಾವೆಲ್ಲರೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಎರಡನೇದಾಗಿ ನಮ್ಮ ಕಾಂಟ್ರಾಕ್ಟರ್ ದೇವರಾಜಣ್ಣವರು ಕೂಡ ಬಹಳ ಸಹಕರಿಸಿ ಒಳ್ಳೆಯ ರಸ್ತೆ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಶಾಸಕರು ಪದೇ ಪದೇ ಎಲ್ಲ ನಮ್ಮ ಲೀಡರ್ಸ್ಗೆಲ್ಲ ಫೋನ್ ಮಾಡಿಬಿಟ್ಟು ರೋಡ್ ರಸ್ತೆ ನೋಡ್ಕೊಳ್ರಿ, ಚೆನ್ನಾಗಿ ಮಾಡ್ತಾರೆ ಅವರೆಲ್ಲ ಮಾಡಿಸ್ಕೊಳ್ರಿ ನೀವು ಅಂತ ಬಿಟ್ಟು ಪದೇ ಪದೇ ಎಲ್ರಿಗೂ ಹೇಳ್ತಾ ಇದ್ರು. ನಾವೆಲ್ಲ ಸುಮಾರು ಸಲ ಭೇಟಿ ಕೊಟ್ಟು ಕೆಲಸಗಳು ನೋಡಿಕೊಂಡು ಕೆಲಸದ ಇದ್ವಿ. ಇದ್ರೂ ಕೂಡ ನಾವು ಹೇಳ್ದಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಯಾವುದೇ ಕಾಂಪ್ರಮೈಸ್ ಇಲ್ಲ. ಕೆಲಸ ಅಂತೂ ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಟ್ಟಿದ್ದಕ್ಕೆ ಇವತ್ತೆಲ್ಲ ಕಾರ್ಯಕ್ರಮ ಇದು ನಮ್ಮ ಕಾಮಗಾರಿ ಪೂರ್ಣಗೊಂಡಿರೋದ್ರಿಂದ ಸಾರ್ವಜನಿಕ ಸಮರ್ಪಣೆ ಮಾಡೋಕ್ಕೆ ಇವತ್ತಿನ ದಿವಸ ಇಲ್ಲಿ ಸಣ್ಣದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವಾಗ ರಸ್ತೆ ಸಾರ್ವಜನಿಕ ಸಮರ್ಪಣೆ ಕಾರ್ಯಕ್ರಮ ಇವತ್ತಿನ ದಿವಸ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಶಾಸಕರಿಗೆ ಎಲ್ಲರೂ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಮತ್ತು ಒಂದು ವಾರದಲ್ಲಿ ಮುಕ್ತಾಯ ಆಗ್ತದೆ. ಮತ್ತು ದೇವರಾಜಣ್ಣು ಕೂಡ ನಮ್ಮೆಲ್ಲರ ಪರವಾಗಿ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ಮಂಕಮಣಪ್ಪಣ್ಣ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಮತ್ತೆ ನಮ್ಮ ಶ್ರೀರಾಮ್ ರೆಡ್ಡಣ್ಣ ಬಂದಿದ್ದಾರೆ, ನಮ್ಮ ಪ್ರಸಾದಣ್ಣ, ನಮ್ಮ ಬಶೀರಣ್ಣ, ನಮ್ಮ ನಿಸಾರ್ ಅಹ್ಮದ್ ಶಾಸಕರು, ನಮ್ಮ ಬುಡಗುಂಟೆ ಚೇರ್ಮನ್ ಭರತ್, ಮತ್ತು ಶ್ರೀನಿವಾಸು, ಬುಡಗುಂಟೆ ಶ್ರೀನಿವಾಸು ಮತ್ತು ರಾಮರೆಡ್ಡಣ್ಣ ಎಲ್ಲರೂ ನಮ್ಮ ಮುಖಂಡರು ಜಾಸ್ತಿ ಜನ ಇದ್ದಾರೆ. ಎಲ್ಲರೂ ಇವತ್ತಿನ ದಿವಸ.
ನಮ್ಮ ಪಂಚಾಯತಿ ಎಲ್ಲ ಭಾಗವಹಿಸಿದ್ದಾರೆ. ಎಲ್ರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇಲ್ಲಿನ ಇವಾಗ ಕಾರ್ಯಕ್ರಮ ನಿರ್ವಹಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಇನ್ನೊಂದು ಶಾಸಕರು ಇನ್ನೊಂದು ಬೇಡಿಕೆ ಇತ್ತು ನಮ್ಮದು, ನಮ್ಮ ಹೋಬಳಿದು. ಇವಾಗ ದಿಬ್ಬೂರಹಳ್ಳಿಯಿಂದ ಕೋರ್ಲಪತ್ತಿ ಕೋರ್ಲಪತ್ತಿ ಕಡೆಯಿಂದ Mittalli cross C C road main ರೋಡ್ಗೆ ಹತ್ತು ಕಿಲೋಮೀಟರ್ ಡಾಂಬಾರೀಕರಣ ಹಾಕಕ್ಕೆ ಎಲ್ಲ ಕೆಲಸಗಾರ ಕೆಲಸ ನಡೀತಾ ಇದೆ, ಆನ್ಗೋಯಿಂಗ್ ಕೆಲಸ ನಡೀತಾ ಇದೆ ಕೋರ್ಲಪತ್ತಿ ಹತ್ರ. ಅದು ಕೂಡ ಬಹಳಷ್ಟು ಕಾಂಗ್ರೆಸ್ ಎಂ ಎಲ್ ಎ.
ಕ್ಷೇತ್ರದ ಏನೋ ಪ್ರಪ್ರಥಮ ಗೆದ್ದಾಗ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಮತ್ತು ಅಭಿವೃದ್ಧಿಗೆ ಹೆಚ್ಚಿನ ಗಮನ ಕೊಡ್ತೀವಿ. ಅದೇ ಥರ ಹೇಳಿದಂತೆ ನಡ್ಕೊಂಡು ಇವತ್ತು ಏನು ಚಿಲಕಲನೇರ್ಪು ಹೋಬಳಿ ಫಸ್ಟು ಪ್ರಪ್ರಥಮವಾಗಿ ಕೆಲಸಗಳನ್ನು ಮುಗಿಸ್ಬೇಕು. ಆಮೇಲೆ ನಮ್ಗೆ ನಾನು ಎರಡು ಸಾವಿರ ಎರಡು ಮೂರು ಸಾವಿರ ರಸ್ತೆ ಕೇಳಿದಾಗ ಇಲ್ಲ ಇಲ್ಲ ಫಸ್ಟು ಚಿಲಕಲನೇರ್ಪು ರಸ್ತೆಯನ್ನು ಮುಗಿಸ್ಬೇಕು, ಆ ಕಡೆ ಓಡಾಡೋಕ್ಕಾಗೋದಿಲ್ಲ, ಸುಮಾರು ಎಪ್ಪತ್ತೆರಡು ಕಿಲೋಮೀಟ್ರಲ್ಲಿ ಭಾಳಷ್ಟು ಹದಗೆಟ್ಟಿದೆ, ಅದನ್ನು ಮುಗಿಸಿ ಆಮೇಲೆ ಬೇರೆ ಕಡೆ ಹೋಗೋಣ ಅಂತ ಹೇಳಿದ್ರು. ಅದೇ ಥರ ನುಡಿದಂತೆ ನಡ್ಕೊಂಡು ಇವತ್ತು ಸುಮಾರು ಎರಡು ತೊಂಬತ್ತು ಲಕ್ಷ ರೂಪಾಯಿನಲ್ಲಿ ಒಂದು ರಸ್ತೆ ಇಲ್ಲಿ, ಆಮೇಲೆ ಸುಮಾರು ಆರು ಕೋಟಿನ ಅದು ಒಂಬತ್ತು ಕೋಟಿ
ಒಂಬತ್ತು ಆಮೇಲೆ ಇನ್ನೊಂದು ಪ್ರಗತಿ.
ಹೇಗೆ ನಿಮಗೆ ಗೊತ್ತಾಗ್ತದೆ. ಯಾಕಂದ್ರೆ ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಕೆಲಸ ಆದ್ಮೇಲೆ ಬಂದು ಜನಕ್ಕೆ ತೋರಿಸಿ ನೋಡಪ್ಪ ಇಂಥ ಕೆಲಸ ಮಾಡಿದ್ದೀನಿ ಅಂತ ನಮ್ಮ ಶಾಸಕರು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಹಿಂದೆ ಸುಮಾರು ಹತ್ತು ಹದಿನೈದು ವರ್ಷದಿಂದ ಎಲ್ಲ ಶಾಸಕರು ಮಂತ್ರಿಗಳು ಎಲ್ಲ ನೋಡ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಇಂಥ ಶಾಸಕರು ನಮ್ಗೆ ಸಿಗೋದಿಲ್ಲ. ನಾನೊಬ್ಬನೇ ಅಲ್ಲ, ಎಲ್ರಿಗೂ ಅಷ್ಟೇ. ಇವತ್ತು ಏನೇ ಆಗಿರ್ಲಿ, ಒಂದು ಯಾವುದೇ ಅಪೇಕ್ಷೆ ಇಲ್ದಿರ ಕೆಲಸಗಳನ್ನ ಏನು ಜನರ ಪರವಾಗಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ನಮ್ಮ ಎಲ್ಲರಿಗೂ ಎಲ್ಲರ ಪರವಾಗಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಅವರಿಗೆ ಧನ್ಯವಾದಗಳು ಹೇಳ್ತಾ, ಏನು ಇವತ್ತು ಇನ್ನೂ ಚಿಲಕಲನೇರ್ಪು ಹೋಬಳಿಯಲ್ಲಿ ಬಹಳಷ್ಟು ಬೇಡಿಕೆಗಳಿದೆ, ಅದನ್ನ ಮುಂದಿನ ದಿನಗಳಲ್ಲಿ ಶಾಸಕರು ಸಹ ಮಾಡಿಕೊಡ್ತಾರೆ ಅಂತ ಈ ಸಂದರ್ಭ ಹೇಳ್ತಾ ಈ ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ.
ಸನ್ನಿಧಿಯಲ್ಲಿ ಈ ಭಾಗದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಹಾಗೂ ನಮ್ಮೆಲ್ಲ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಏನು ಈ ಒಂದು ಕಾರ್ಯಕ್ರಮದ ಉದ್ದೇಶ, ಇವತ್ತು ನಮ್ಮ ಚೇಳೂರು ಚಿಂತಾಮಣಿ ರಸ್ತೆಯಿಂದ ಗುರುಗುಂಟೆಗೆ ಹೋಗ್ತಕ್ಕಂಥ ರಸ್ತೆ ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ ಎರಡು ಕಿಲೋಮೀಟರ್ ಭಾಳಷ್ಟು ಹದಗೆಟ್ಟಿತ್ತು. ನಾನು ಸುಮಾರು ಈ ರಸ್ತೆಯಲ್ಲಿ ಓಡಾಡಿದ ಸಂದರ್ಭದಲ್ಲಿ ಮೊದಲನೇದಾಗಿ ಫಸ್ಟು ಈ ರಸ್ತೆಯನ್ನು ಮಾಡ್ಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಇವತ್ತು ಇಡೀ ರಾಜ್ಯದಲ್ಲಿ ನೂರ ಎಂಬತ್ತೊಂಬತ್ತು ಜನಕ್ಕೆ ಹತ್ತತ್ತು ಕೋಟಿ ವಿಶೇಷ ಅನುದಾನವನ್ನು ಫೆಬ್ರವರಿಯಲ್ಲಿ ಘೋಷಣೆ ಮಾಡಿದ್ರು, ಬಿಡುಗಡೆ ಮಾಡಿ. ಆ ಒಂದು ವಿಶೇಷ ಅನುದಾನ ಇವತ್ತು ಶಾಸಕರು ಬಂದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಚಿಲಕಲನೇರ್ಪು ಹೋಬಳಿಗೆ ಎರಡು ಕೋಟಿ ತೊಂಬತ್ತೈದು ಲಕ್ಷ ಈ ರಸ್ತೆ ಕಾಮಗಾರಿಗೆ ಕೊಟ್ಟು ಮತ್ತು ಸಾದಲಿಯಲ್ಲಿ ಎರಡು ರಸ್ತೆ, ನಮ್ಮ ಕಸ್ಬಾದಲ್ಲಿ ಒಂದು ರಸ್ತೆ ಮತ್ತು ಜಂಕೋಟೆಯಲ್ಲಿ ಎರಡು ರಸ್ತೆ, ಈ ಒಟ್ಟು ಹತ್ತು ಕೋಟಿ ಏನಿವತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಮೊದಲನೇ ಕಾಮಗಾರಿ ಇವತ್ತು ಮುಗಿತಾ ಬಂದಿದೆ. ಏನು ಈ ಚಿಲಕಲನೇರ್ಪು ಹೋಬಳಿಯಲ್ಲಿ ನಾನು ಗೆದ್ದಂಥ ಸಂದರ್ಭದಲ್ಲಿ ತಿರುಮಲಾಪುರ ಬೆಟ್ಟಕ್ಕೆ ಇವತ್ತು ಸುಮಾರು ಮೂರುವರೆ ಕಿಲೋಮೀಟ್ರು ರಸ್ತೆ ಒಂದು ಎರಡು ಕಾಲು ಕೋಟಿ ವೆಚ್ಚದಲ್ಲಿ ಅದು ನಾನು ಬಂದು ಒಂದು ಆರು ತಿಂಗಳೊಳಗಡೆ ಕೆಲಸವನ್ನು ಮುಗಿಸಿದ್ವಿ. ಅದಾದಮೇಲೆ ಏನಿವತ್ತು ನಮ್ಮ ಚಿಲಕಲನೇರ್ಪು ಹೋಬಳಿ ಇವತ್ತು ಭಾಳಷ್ಟು ಹದಗೆಟ್ಟಿರ್ತಕ್ಕಂಥ ರಸ್ತೆ ನಮ್ಮ ನಂದನ ಹೊಸಳ್ಳಿಯಿಂದ ಹಿಡಿದು ಕದ್ರೇನಹಳ್ಳಿ ಕ್ರಾಸ್ವರೆಗೂ ಸುಮಾರು ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ ಇವತ್ತು ಪ್ರಗತಿ ಪಥದಲ್ಲಿ ಎಂಟು ಕೋಟಿ ವೆಚ್ಚದಲ್ಲಿ ಈ ಆಗ ಕಾಮಗಾರಿಯನ್ನು ಇವತ್ತು ಸರ್ಕಾರಕ್ಕೆ ನಾವು ಕಳಿಸಿದ್ದೀರಿ. ಶೀಘ್ರದಲ್ಲಿ ಅದು ಪ್ರಾರಂಭ ಆಗ್ತದೆ ಆಗ್ತದೆ ಆದಷ್ಟು ಬೇಗ ಅದು ರಸ್ತೆ ಡಾಂಬರೀಕರಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಂತ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಚಿಲಕಲನೇರ್ಪು ಹೋಬಳಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಹೋಬಳಿ ಆಗಿರೋದ್ರಿಂದ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮತದಾರರು, ಸ್ವಾಭಿಮಾನ ಮತದಾರರು ಇವತ್ತು ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರ ಯಾವುದೇ ಕಾರಣಕ್ಕೂ ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಎಲ್ಲಿ ದುರುಪಯೋಗ ಕೊಡೋದಿಲ್ಲ. ಮುಖ್ಯವಾಗಿ ಇವತ್ತು ನಮ್ಮ ಪಕ್ಷದಲ್ಲಿ ಬಹಳಷ್ಟು ಸೀನಿಯರ್ಸು ಇವತ್ತು ನಮ್ಮ ಮುನಿಯಪ್ಪಣ್ಣವ್ರು ಇರ್ಬೋದು, ನಮ್ಮ ಶ್ರೀರಾಮ್ ರೆಡ್ಡಿ ಅಣ್ಣವ್ರು ಇರ್ಬೋದು, ಪ್ರಸಾದ್ ಅಣ್ಣವ್ರು ಇರ್ಬೋದು, ನಮ್ಮ ರಾಮರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಬಶೀರ್ ಅಣ್ಣವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಗಾಯತ್ರಿ ಭರತ್ ಅವರು, ನಮ್ಮ ಶ್ರೀನಣ್ಣವರು, ನಮ್ಮ ತುಳನೂರು ರವಣ್ಣವರು, ಇವರೆಲ್ಲ ಹಿರಿಯರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ಲಿ ನೋವಾಗಂಗೆ ನಾನು ಆಡಳಿತ ನಡೆಸೋದಿಲ್ಲ. ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಶಾಸಕನಾಗಬೇಕಾದ್ರೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಒಂದು ಆಶೀರ್ವಾದ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದ ಕುಮಾರಣ್ಣವರು ಮತ್ತು ಈ ಕ್ಷೇತ್ರದ ಎಲ್ಲ ನನ್ನ ಹಿರಿಯರು, ಮುಖಂಡರು, ಜೆ ಡಿ ಎಸ್ ಪಕ್ಷದ ಎಲ್ಲ ನನ್ನ ಸ್ನೇಹಿತರಿಂದ ನಾನು ಇವತ್ತು ಶಾಸಕನಾಗಿದ್ದೀನಿ. ಏನು ಈ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಮ್ಮ ಕೇಂದ್ರ ಸಚಿವರು ಗಮನ ತಂದಿದ್ದೀರಿ. ಇವತ್ತು ಈ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಇರ್ತಕ್ಕಂಥ ಸಮಸ್ಯೆ ಒಂದು ಶಿಕ್ಷಣ, ಆರೋಗ್ಯ. ಈ ಒಂದು ಕ್ಷೇತ್ರಕ್ಕೆ ಇವತ್ತು ಶಿಕ್ಷಣಕ್ಕಾಗ್ಬೋದು, ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿಗಾಗ್ಬೋದು, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಕುಮಾರಣ್ಣವ್ರ ಗಮನಕ್ಕೆ ಕ್ಷೇತ್ರದ ಸಮಸ್ಯೆ ತಂದಿದ್ರೆ ಅವರು ಇವತ್ತು ಕೇಂದ್ರದಲ್ಲಿ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿದ್ದಾರೆ. ಅವರ ಒಂದು ಸಿ ಎಸ್ ಆರ್ ಅಡಿಯಲ್ಲಿ ಈ ವರ್ಷ ಹತ್ತು ಕೋಟಿ ಅನುದಾನವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಅವರ ಒಂದು ಸಿ ಎಸ್ ಆರ್ ಅಡಿಯಲ್ಲಿ ಒಂದು ಹತ್ತು ಕೋಟಿ ಬಿಡುಗಡೆ ಆಗ್ತದೆ ಅಂತ ಕೆಲಸ ಆಗ್ತದೆ. ಆ ಒಂದು ಹಣವನ್ನ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಕುಡಿಯೋ ನೀರು ಬಳಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಹೇಳ್ತಾ, ಏನಿವತ್ತು ನಿರಂತರವಾಗಿ ಪ್ರತಿದಿನ ಯಾವುದೋ ಒಂದು ಹಳ್ಳಿ ಪಂಚಾಯತಿಯವರು ಸಂಪರ್ಕದಲ್ಲಿ ನಾನು ಪ್ರಾಮಾಣಿಕತೆ ಕೆಲಸ ಮಾಡಿ, ನಿಮ್ದೇನೇ ಸಮಸ್ಯೆ ಇದ್ದರೂ ನನ್ನ ಗಮನಕ್ಕೆ ತಗೊಂಬಂದಾಗ ಅದು ಕಾನೂನುಬದ್ಧವಾಗಿರ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅದು ಅಡ್ಜಸ್ಟ್ ಆಗಿಲ್ಲ. ಈಗ ಅದಕ್ಕೆ ನೆಲಮಂಗಲದಿಂದ ಬರ್ತಾ ಇದೆ ಈಗ.
ಈ ಪಿ ಎಮ್ ಜಿ ಎಸ್ ವೈಯಲ್ಲಿ ಭಾಳ ಇದು ಕಡಿಮೆ ಕೊಟ್ಟರು, ಟ್ವೆಂಟಿ ಎಮ್ ಎಮ್.
ಅಷ್ಟೇ ಕೊಡೋದಣ್ಣ.
ಇಲ್ಲ, ಹದಿನೈದು ದಿವಸಕ್ಕಿತ್ತು, ಬರೀ ಹದಿನೈದು ದಿವಸ.
ಇಲ್ಲಿ ಗಂಟೆ ಬಂದ
ಇಲ್ಲಿ ಬಂದೈತೆ.
ಇದೆ ಮಿಷಿನ್ ಹಿಂದ್ಗಡೆ ಐತೆ.
ಎಲ್ಲ ಮುನಪಣ್ಣ ಗ್ರಾಮೀಣ ಕೆಲಸ ಕಷ್ಟಗಳನ್ನ ಪೀರಿಯಡ್ ಮುಚ್ಚಾಕ್ತೀನಿ ಅಂತ ಹೇಳ.
ಯಾರು?
ದೇವರಾಜ
ದೇವರಾಜ
ಕೊಡ್ತಾರೆ, ಮಾಡೋಣ ಬಿಡ್ರಿ ಅದನ್ನ.
ಅಲ್ಲ, ಕೊಡ್ತಾ ಇರೋದ್ರಿಂದ ಇನ್ನು ನಮ್ಮ ಯಜಮಾನ್ ನೂರ ಇಪ್ಪತ್ತು ಕಿಲೋಮೀಟರ್ ಮಾಡಿಸ್ಬಿಟ್ರೆ ದೇವರೇ ಕಾಪಾಡ್ಬೇಕು.
ಇನ್ನೂರ ಇಪ್ಪತ್ತು.
ಎರಡು ವರ್ಷಕ್ಕೆ ಮಾಡ್ಸಕ್ಕೆ ನಾನು ನಮ್ಮ ಗೌರ್ಮೆಂಟ್ ಇದ್ರೆ ಎರಡೇ ವರ್ಷ.
ಹಾಂ, ಎರಡೇನಕ್ಕೆ ಒಂದೇ ವರ್ಷದಲ್ಲಿ ಮಾಡಿಸ್ಬೋದು. ಹ್ಞೂ, ಅದೇ ಒಂದು ಮೂ ಮೂ ಮೂವತ್ತು ಎಕರೆ ಮಾರ್ಬೇಕು.